ನನ್ನ ಹೆಸರು ರಾಜೇಂದ್ರ, ಅಧ್ಯಕ್ಷರು, ಮಂಡ್ಯ ವಕೀಲರ ಸಂಘ. ಇವತ್ತು ಮೂರು ವಿಷಯಗಳನ್ನ ಮುಂದಿಟ್ಕೊಂಡು ಕಾರ್ಯಕಲಾಪಗಳಿಂದ ದೂರ ಉಳಿದು, ಹೊರಗುಳಿದು ಇವತ್ತೊಂದು ಪ್ರತಿಭಟನೆ ನಡೆಸ್ತಾ ಇದ್ದೀವಿ. ಮೊದಲನೇದಾಗಿ, ಬಾಂಗ್ಲಾದೇಶದಲ್ಲಿ ಹಿಂದೂಗಳ ಮೇಲೆ ನಡೀತಿರುವಂಥ ನಿರಂತರ ದೌರ್ಜನ್ಯ, ಅದು ವಿಚಾರ ಬೇರೆ ಆದ್ರೂ ಇನ್ನೊಂದು ವಿಚಾರಕ್ಕೆ ತಿರುಗಿ ನಮ್ಮ ಹಿಂದೂಗಳ ಮೇಲೆ ದೌರ್ಜನ್ಯ ಮಾಡ್ತಾ ಇರೋದು ಖಂಡನೀಯವಾದದ್ದು. ಅದ್ರ ಜೊತೆಗೆ ನಮ್ಮ ವಕೀಲರುಗಳ ಮೇಲೆ ನಮ್ಗೆ ಹಲವಾರು ಕಾನೂನುಗಳಿದ್ರು ಕೂಡ ನಮ್ಮದು ಸೋಷಿಯಲ್ ಸರ್ವಿಸ್ಸು, ನಾವು ಸರ್ವಿಸ್ ಮಾಡುವಂಥ ಸಂದರ್ಭದಲ್ಲಿ ನಮ್ಮ ವಕೀಲರುಗಳ ಮೇಲೆ ಒಂದು ಏನು ಈ ವೃತ್ತಿಗೆ ಸಂಬಂಧಪಟ್ಟ ಹಾಗೆ ದೌರ್ಜನ್ಯ ಮಾಡ್ತಾನೆ ಇದ್ದಾರೆ, ಕೊಲೆ ಸುಲಿಗೆ ಆಗ್ತಾನೆ ಇದೆ, ಹಲ್ಲೆಗಳಾಗ್ತಾ ಇದ್ದಾವೆ.
ಹಿಂದೂಗಳ ಮೇಲೆ ದೌರ್ಜನ್ಯಕ್ಕೆ, ಬಾಂಗ್ಲಾ ಸರ್ಕಾರಕ್ಕೆ, ಬಾಂಗ್ಲಾದೇಶದ ಸರ್ಕಾರಕ್ಕೆ, ಹಿಂದೂಗಳ ಮೇಲೆ ದೌರ್ಜನ್ಯಕ್ಕೆ, ವೈದ್ಯಕೀಯ ವಿದ್ಯಾರ್ಥಿಗಳ
ದೌರ್ಜನ್ಯಕ್ಕೆ, ವಕೀಲರ ಮೇಲೆ ನಡೀತಿರುವಂತಹ ದೌರ್ಜನ್ಯಕ್ಕೆ, ವೈದ್ಯಕೀಯ ವಿದ್ಯಾರ್ಥಿನಿ ಮೇಲೆ ನಡೆದಂತ ಅತ್ಯಾಚಾರಕ್ಕೆ.